ಗೈಸ್, ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನೋಡಿ, ಇವತ್ತು ಕೇಂದ್ರೀಯ ಬಸ್ ನಿಲ್ದಾಣ ಬೀ ಬೀದರ್ ಬೀದರಲ್ಲಿದ್ದೀನಿ. ನೋಡಿ, ನಮ್ಮೊಂದೊಂದು ಗಾಡಿ ಇದೆ ನೋಡಿ, ಆ ಬೀದರ್ ಕಲಬುರ್ಗಿ ನಾನ್ ಸ್ಟಾಪ್ ಗಾಡಿ, ಬೀದರ್ ಸೆಕೆಂಡ್ ಡಿಪೋ ಆಪ್ರೇಟ್ ಮಾಡ್ತಾರೋ ಗಾಡಿ, ಕೆ ಮೂವತ್ತೆಂಟು ಎಫ್ ಹದಿಮೂರು ಐವತ್ತೇಳು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಬನ್ನಿ ನೋಡಿ ತೋರಿಸ್ತೀನಿ ನಿಮಗೆಲ್ಲ ಒಂದೊಂದೇ ಗಾಡಿಗಳನ್ನು. ಬನ್ನಿ ಹೋಗೋಣ. ಇದು ಆ್ಯಕ್ಚುಲಿ ಕಲಬುರ್ಗಿ ಪಾಯಿಂಟ್ ಇರ್ಬೋದು, ಅವೇ ಗಾಡಿ ನಿಂತಿದ್ದಾವೆ ಇಲ್ಲೆಲ್ಲ. ಬೀದರ್ ಕಲಬುರ್ಗಿ, ಬೀದರ್ ಫಸ್ಟ್ ಡಿಪೋನೇ ಇದನ್ನು ನೋಡಿ. ಒಂದು ಸಿಟಿ ಗಾಡಿ, ಬೀದರ್ ಸೆಕೆಂಡ್ ಡಿಪೋದು, ಕೆ ಮೂವತ್ತೆರಡು ಎಫ್ ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೇಳು ಗುಂಪ ಗುಂಪ ಅಂತ ನೋಡಿ ಇದು. ನೋಡಿ, ಬೀದರ್ ಟು ಹುಮ್ನಾಬಾದ್ ಹೋಗ್ತಾ ಇದೆ ಗಾಡಿ. ಬನ್ನಿ ನಿಮಗೆಲ್ಲ ತೋರಿಸ್ತೀನಿ ಇವಾಗ. ಅಲ್ಲೊಂದು ಕಾಣಿಸ್ತಿದೆ, ಜೇವರ್ಗಿ ಟು ಔರಾದ್ ಬಾಯ್ ಕಲಬುರ್ಗಿ, ಕಮಲಾಪುರ, ಹುಮ್ನಾಬಾದ್, ಬೀದರ್ ಸಣ್ಣ ಗಾಡಿ ತೋರಿಸ್ತಿದ್ದೆ ನಿಮ್ಗಡೆ, ಫ್ರಂಟ್ ಗಾಡಿನ ತೋರಿಸ್ತಿದ್ದೆ. Humnabad Bidar non stop. ನೋಡಿ, ಬಸ್ ಸ್ಟ್ಯಾಂಡ್ ಮಾತ್ರ ಸಖತ್ತಿದೆ ಬಿಡಿ, ದೊಡ್ಡದಿದೆ ಬಸ್ ಸ್ಟ್ಯಾಂಡ್ ಮಾತ್ರ, ನೀಟ್ನೆಸ್ ಇದೆ. ಇಲ್ಲೊಂದು ಗಾಡಿ ನಿಂತಿದೆ, ಕೆ ಮೂವತ್ತೆಂಟು ಎಫ್ ಹನ್ನೆರಡು ತೊಂಬತ್ತೈದು. ಯಾವ್ದು ರೂಟ್ ನೋಡೋಣ ಬನ್ನಿ. ಓ, ಬಸವ ಕಲ್ಯಾಣ ಪಾಯಿಂಟ್ ಗುರು ಇದು, ಬೀದರ್ ಬಸವ ಕಲ್ಯಾಣ ವಾಯ ಬಂತು ಹುಮ್ನಾಬಾದ್. ಬಸವ ಕಲ್ಯಾಣ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಇದು ಬಂದ್ಬಿಟ್ಟು ಬಸವ ಕಲ್ಯಾಣ ಬೀದರ್ ಇದನ್ನು ವಾಯ ಹಳ್ಳಿಕೋಡು ಹುಮ್ನಾಬಾದ್ ರಾಜೇಶ್ವರ buses Basava Kalyana depot operate ಮಾಡ್ತಾ ಇರೋದು. ಇನ್ನು ಬೀದರ್ ಸೆಕೆಂಡ್ ಡಿಪೋ ನೋಡಿ ಇದು, ಬೀದರ್ ಹುಮ್ನಾಬಾದ್. ಬೀದರ್ ಲಿಂಗಪಲ್ಲಿ, ಲಿಂಗಪಲ್ಲಿ ಅಂತ ನೋಡಿ, ಬೀದರ್ ಲಿಂಗಪಲ್ಲಿ ಗಾಡಿ ಅದೆಲ್ಲ ಕಾಣಿಸ್ತಿದೆ ನಿಮಗೆ. ಬೀದರ್ ಲಿಂಗಪಲ್ಲಿ ಹೋಗ್ತಾ ಇದೆ. ಟೈಮ್ ಬಂದ್ಬಿಟ್ಟು ಮೂರು ಗಂಟೆ ಆಗಕ್ಕೆ ಬಂತು ಹೋಗ್ತಾ ಇದೆ ಇವಾಗ. ಕೊನೆ ಕ್ರೌಡ್ ಇದೆ. ಔರಾದ್ ಪಾಯಿಂಟು, ನಾನು ಔರಾದ್ ಹೋಗ್ಬೇಕು ಇವಾಗ. ಔರಾದ್ ಹೈದರಾಬಾದ್, ಔರಾದ್ ಹೈದರಾಬಾದ್ ಬಂತು ನೋಡಿ ಗಾಡಿ.
via Bidar, Zaheerabad, Hyderabad, Bidar Aurad ತಡೇರಾಯ್ತು ನೋಡಿ, ನಾನ್ ಸ್ಟಾಪ್ ಗಾಡಿ ಇದು. ಇದನ್ನು ಔರಾದನೇ, ಬೀದರ್ ಔರಾದ್ ನೋಡಿ ಇದನ್ನು. ಔರಾದ್ ಬೀದರ್ ಔರಾದ್, ಔರಾದ್ ಡಿಪೋ ಆಪ್ರೇಟ್ ಮಾಡ್ತಾರೋದು ಇದು. ವಿ ಎಸ್ ತ್ರೀ ಗಾಡಿ ಸಿಕ್ಕಾಪಟ್ಟೆ ದೊಡ್ಡದಿದೆ ಗುರು bus stand. Kalaburagi second depot, Bidar Kalaburagi. ನೋಡಿ ಇವೆಲ್ಲ ಹೈದರಾಬಾದ್ ಗಾಡಿಗಳೇ. ಸಿಕಿಂದ್ರಾಬಾದ್ ಹೈದರಾಬಾದ್, ಬೀದರ್ ಹೈದರಾಬಾದ್, ಇದನ್ನು ಸಾರಿ ಜಹೀರಾಬಾದ್ ಅಂತೆ. ಮಲ್ಲೂರು, ಬೀದರ್ ಮಲ್ಲೂರು ಅಂತ ನೋಡಿದು. Mailur Mailur Bidar second depot. Depot ಇರ್ಬೋದು ಗುರು ಇದು, ಈ ಬಾಜೆಲ್ಲ ಅನಿಸುತ್ತೆ. ನೋಡೋಣ ಬನ್ನಿ, ಅದೇ ಇರ್ಬೋದು ಅಂದ್ಕೊತೀನಿ, ನೋಡಿರ್ಬೋದು. ನಾನು ಬರ್ತಾ ಇಲ್ಲ. ಇದು ಡಿಪೋನ, ಎಸ್ ಡಿಪೋನೇ. ಬೀದರ್ ಬಸ್ ಘಟಕ ಒಂದು, ಒಂದನೇ ಡಿಪೋ ನೋಡಿ ಇದು. ಲಾಂಗ್ ರೈಡರ್ ಗಾಡಿ ಬಂದಿರೋದೆಲ್ಲ ಒಳಗಡೆ ಹಾಕಿರ್ತಾನೆ. C B S Mylari, Bidar Nidadar, Nidadar ಅಂತ ನೋಡಿ ಇದು, ಬೀದರ್ ನಿಡದಾರ್. ಪೈರಾದೇವಿ ಚಿಂಚೋಳಿ ಲಾಂಗ್ ರೈಡರ್ ಗಾಡಿ ಗುರು. ಬೀದರ್ ಔರಾದ್ ಗಾಡಿ ಇದನ್ನು. ಅಂತೆಲ್ಲ ಜಾಸ್ತಿ ಗಾಡಿ ನಿಂತಿಲ್ಲ, ಆ ಬಾಜುನೇ ಜಾಸ್ತಿ ಗಾಡಿ ನಿಂತಿರೋದು. ಅಲ್ಲೊಂದು ಲಾಂಗ್ ರೈಡರ್ ಗಾಡಿ ಕಾಣಿಸುತ್ತೆ, ಅದೊಂದು ಲೈಟ್ ಹಚ್ಚಿದ್ನೇನೆ ಅಲ್ವಾ, ಅದೊಂದು ನೋಡೋಣ ಬನ್ನಿ. ಇದೆಲ್ಲ ಗ್ರಾಮಾಂತರ ಸಾರಿಗೆ. ಬೀದರ್ ಗಡಿ ಗಡಿ ಕೊನ್ನೂರು ಅಂತ ಹೇಳಿ, ಗಡಿ ಕೊನ್ನೂರು, ಬೀದರ್ ಕಡಿ ಕೊನ್ನೂರು, Bidar first depot operate ಮಾಡ್ತಾ ಇರೋದು. ಇಲ್ಲೊಂದು ನೋಡಿ ರಾಯಚೂರು ಡಿವಿಷನ್ ಗಾಡಿ ಇದೆ, ಅಂದರೆ ಬಿಜಾಪುರ್ಗೆ ಕೊಟ್ಟಿರೋ ಗಾಡಿ ಇದು. ಕೆ ಎ ಮೂವತ್ತಾರು ಎಫ್ ಹನ್ನೊಂದು ಎಪ್ಪತ್ತೈದು ಗಾಡಿ ನಂಬರ್ ಬಂದ್ಬಿಟ್ಟು. ಇದು ಗ್ರಾಮಾಂತರ ಓಡ್ತಿದೆ ಇವಾಗ ನೋಡಿ. Bidar Humnabad, Bidar first depot operate ಮಾಡ್ತಾರೋ ಗಾಡಿ, ಬೀದರ್ ಹುಮ್ನಾಬಾದ್. ಓ ಹೈದರಾಬಾದ್ ಗುರು ಗಾಡಿ. ಆಲ್ಮೋಸ್ಟ್ ಔರಾದ್ ಬೀದರ್ಗೆ ಜಾಸ್ತಿ ಇದೆ ಗುರು ಗಾಡಿಗಳೆಲ್ಲ. ನಾನ್ ಸ್ಟಾಪ್ ಗಾಡಿಗಳು ಒಂದು ಐದೈದು ನಿಮಿಷಕ್ಕೆ ಒಂದೊಂದು ಗಾಡಿ ಇದೆ.
ನೋಡಿ, T G S R T C ಗಾಡಿ ಬಂತು. ಔರಾದ್ ಹೈದರಾಬಾದ್, ಜಹೀರಾಬಾದ್ ಬೀದರ್. ಔರಾದ್ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಕೆ ಮೂವತ್ತೆಂಟು ಎಫ್ ಹನ್ನೆರಡು ನಲ್ವತ್ತೆರಡು, ಹೈದರಾಬಾದ್ ಬೀದರ್. ಓ ಬೀದರಲ್ಲಿ ಗುರು, ಏನೋ ದಿನ ಶಿವಾಜಿನಗರ್ ಅಂತ ಹಾಕಿದ್ದಾನೆ. ಮುಂದ್ಗಡೆ ಮಹಾರಾಷ್ಟ್ರಕ್ಕೆ ಹೋಗ್ತಾ ಏನು ಗಾಡಿದು. ನಾಂದೇಡ್ ಉದಗೀರ್ ಬೀದರ್. ಓ ಇದು ಮಹಾರಾಷ್ಟ್ರ ಗಾಡಿ ಪಾಯಿಂಟ್ ಗುರು ಇದು.
ಪ್ರಿಯ ಪ್ರಯಾಣಿಕರೇ, ಜೇಬುಗಳ್ಳರು, ಮೊಬೈಲ್ಗಳ್ಳರು.
ನೋಡಿ ಇಲ್ಲೆಲ್ಲ ಬಸ್ಸೇ ಇಲ್ಲ, ಆ ಬಾಜುನೂ ಇವಾಗ ಬಸ್ಸೇ ಇಲ್ಲ. ಐದೈದು ನಿಮಿಷಕ್ಕೆ ಖಾಲಿ ಆಗ್ತವೆ, ಐದೈದು ನಿಮಿಷಕ್ಕೆ ಬಂದ್ಬಿಡ್ತವೆ ಗಾಡಿಗಳು. ಬೀದರ್ ನಾಂದೇಡ್ ವಯ ಬಾಲ್ಕಿ ಕಮಲಾಪುರ್ ಉದಗೀರ್ ಅಹಮದ್ನಗರ್ ಲೋಹಾ ನಾಂದೇಡ್. ಬೀದರ್ ನಾಂದೇಡ್ ನೋಡಿ, ಬೀದರ್ ಸೆಕೆಂಡ್ ಡಿಪೋ ಆಪ್ರೇಟ್ ಮಾಡ್ತಾರೆ ನೋಡಿ. ಅಲ್ಲಿಂದ ಅಲ್ವಾ ಗಾಡಿ ಇದು. ಹೈದರಾಬಾದ್ ಸಿ ಔರಾದ್ ನೋಡಿ ಗಾಡಿ ಹೋಗ್ತಾ ಇದೆ. ಬೀದರ್ ಔರಾದ್ ನಾನ್ ಸ್ಟಾಪ್ ಗಾಡಿ ನೋಡಿ. ಪೈರಾದೇವಿ ಚಿಂಚೋಳಿ ವಾಯ್ ಬಂದ್ಬಿಟ್ಟು ನಾಂದೇಡ್ ಬೀದರ್ ಔರಾದ್ ಚಿಂಚೋಳಿ. ಚಿಂಚೋಳಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಕೆ ಮೂವತ್ತೆರಡು ಎಫ್ ಇಪ್ಪತ್ತಾರು ಇಪ್ಪತ್ತೆರಡು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಲಾಂಗ್ ರೈಡರ್ ಗಾಡಿ. ಅಲ್ಲೆಲ್ಲ ನಿಂತಿರೋ ಗಾಡಿ ಎಲ್ಲ ಈ ಬಂದು ಪಾಯಿಂಟ್ಗೆ ಆಗ್ತಾ ಇದೆ. ಜನ ನೋಡಿ ಗುರು ಹೆಂಗೆ ಕ್ರೌಡ್ ಇದೆ ಬಸ್ಸಿಗೆ.
उसको वीडियो हम कहाँ से करेंगे?
Bus ಫುಲ್ಲು ಕ್ರೌಡ್ ಇದೆ ನೋಡಿ. ಈ ಟೈಮಲ್ಲಿ ಇಷ್ಟಿದಾವೆ ಗಾಡಿಗಳು. ಓಕೆ ಬಾಯ್, ಎಂಡ್ ಮಾಡ್ತೀನಿ ಹೀಗೆ ವೀಡಿಯೋನ. ಮುಂದಿನ ವೀಡಿಯೋಕ್ಕೆ ಸಪೋರ್ಟ್ ಮಾಡಿ ಗೈಸ್. ಬಾಯ್.